ನಮಸ್ತೆ ಸ್ನೇಹಿತರೆ, ಇದು ಪಂಚಭೂತ ಲಿಂಗಗಳಲ್ಲಿ ಅಗ್ನಿತತ್ವದ arunachaleswara ದೇವಸ್ಥಾನ. ಈ arunachaleswara ದೇವಸ್ಥಾನದಲ್ಲಿ ನಾವು ದೇವರ ದರ್ಶನ ಮಾತ್ರ ಮಾಡ್ತೀವಿ, ಸಿದ್ಧರ ದರ್ಶನವನ್ನು ಮರೆತು ಬಿಡ್ತೀವಿ. ಇದು ಸಿದ್ಧರ ದರ್ಶನ ಎಲ್ಲಿದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಇಲ್ಲಿ ಸಿದ್ಧರು ದೇವಸ್ಥಾನದ ಎಂಟ್ರಿಯಲ್ಲಿ ರಾಜಗೋಪುರದಿಂದ ಎಂಟ್ರಿ ಆಗ್ತಿದ್ದಂಗೆ ದೊಡ್ಡ ದೊಡ್ಡ ಹಲ್ಲಿ ರೂಪಗಳಲ್ಲಿ ಬಂದರಿಕೆ ಮರ ಇದೆ. ಬಂದರಿಕೆ ಅಂದರೆ ತಾಂತ್ರಿಕ ಮಾಂತ್ರಿಕದಲ್ಲಿ ಬಹು ಬೇಡಿಕೆ ಇರ್ತಕ್ಕಂಥ ಮರ. ಅಂದರೆ ಬುಡದಲ್ಲಿ ನಿಮಗೆ ಇದು ಬೇವಿನ ಮರ ಇದೆ. ಮೇಲ್ಗಡೆ ಬಂದುಬಿಟ್ಟು ಬೇವು ಮತ್ತು ಪತ್ರೆ ಮರ ಇದೆ. ಇಲ್ಲಿ ಸಿದ್ಧರುಗಳು ಹಲ್ಲಿಯ ರೂಪದಲ್ಲಿ ವಾಸವಾಗಿದ್ದಾರೆ. ಇವರ ದರ್ಶನವನ್ನು ಮಾಡಿದರೆ ಸಿದ್ಧರ ದರ್ಶನವನ್ನು ಮಾಡಿದಷ್ಟೇ ಪುಣ್ಯ ಬರುತ್ತದೆ. ನೋಡಿ, ಈ ಮರವನ್ನು ತೋರಿಸ್ತೀನಿ. ಇದೇ ಆ ಬಂದರಿಕೆಯ ಮರ. ಇಲ್ಲಿ ಸಾಮಾನ್ಯವಾಗಿ ತುಂಬ ಜನ ಹರಕೆಯನ್ನು ಕೂಡ ಕಟ್ತಾರೆ. 18 ಸಿದ್ಧರುಗಳಿಗಿಂತ ಭಾಳಷ್ಟು ಜನ ಸಿದ್ಧರುಗಳಿದ್ದಾರೆ. ನಾವು ವಿಶೇಷವಾಗಿ ಅಮಾವಾಸ್ಯೆಯಲ್ಲಿ ಸಿದ್ಧರುಗಳ ಪೂಜೆಯನ್ನು ಮಾಡ್ತಾರೆ. ಬುಡ ಪೂರ್ತಿ ಇದು ಬೇವಿಂದು, ತುದಿಯಲ್ಲಿ ಮಾತ್ರ ಬಿಲ್ವಪತ್ರೆದಿದೆ. ಇಲ್ಲಿ ಎಲ್ಲರೂ ಕೂಡ ಕೆಲವೊಂದಿಷ್ಟು ಜನ ಸಿದ್ಧರನ್ನು ದರ್ಶನ ಮಾಡ್ತಾ ಇದ್ದಾರೆ. ನೀವು ಸಿದ್ಧರ ದರ್ಶನ ಮಾಡಿದ್ದಾದರೆ ನಿಮ್ಮ ಮನೋಕಾಮನೆಗಳು ಬಹುಬೇಗ ಈಡೇರ್ತವೆ. ಮತ್ತು ನೀವು ಈ ದೇವಸ್ಥಾನ ದರ್ಶಿಸಿದ್ದಕ್ಕೂ ಸಾರ್ಥಕತೆ ಆಗುತ್ತದೆ. ಭಾಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಮರೆಯದೆ ನೆಕ್ಸ್ಟ್ ಟೈಮ್ ನೀವು ಯಾವತ್ತಾದರೂ ಅರುಣಾಚಲೇಶ್ವರಕ್ಕೆ ಹೋದರೆ ತಪ್ಪದೆ ಈ ಸಿದ್ಧರ ದರ್ಶನವನ್ನು ಮಾಡಿ. ನೋಡಿ, ಈ ಮರ ತೋರಿಸ್ತಾ ಇದ್ದೀನಿ. ಈ ಮರ ಬುಡ ಪೂರ್ತಿ ಬೇವಿಂದು, ಮೇಲ್ಗ ತುದಿಯಲ್ಲಿ ಮಾತ್ರ ಎರಡು ಮರ ಇದೆ. ಇದನ್ನೇ ಬಂದರಿಕೆ ಮರ ಅಂತಾರೆ. ಈ ಬಂದರಿಕೆಯಲ್ಲಿ ತುಂಬ ವಿಶೇಷವಾಗಿ ಇಲ್ಲಿ ಸಿದ್ಧರುಗಳ ವಾಸ ಇದೆ. ಈ ಅರುಣಾಚಲ ವೈಷ್ಣವ ಸುತ್ತಮುತ್ತಲೂ ಕೂಡ ನಿಮಗೆ ಅನೇಕ ಜನ ಸಿದ್ಧರುಗಳು ಸಿಗ್ತಾರೆ. ಸಿದ್ಧರು ಯಾವ ರೂಪದಲ್ಲಿದ್ದಾರಪ್ಪ ಅಂದರೆ ದೊಡ್ಡ ದೊಡ್ಡ ಹಲ್ಲಿಯ ರೂಪದಲ್ಲಿ ಇಲ್ಲಿ ವಾಸ ಮಾಡ್ತಾರೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ಸುಮಾರಷ್ಟು ಆಲ್ರೆಡಿ ತೋರಿಸಿದೆ. ಇವುಗಳನ್ನು ಕೆಳಗಡೆಯಿಂದ ನಿಂತು ನೋಡೋದೇ ಒಂದು ಪುಣ್ಯದ ಕೆಲಸ. ಈ ಸಿದ್ಧರನ್ನು ನೋಡಿದರೆ ನಿಮ್ಮ ನೋಡಿ, ಇದೇ ಬಂದರಿಕೆ ಬೆಳೆದಿರ್ತಕ್ಕಂಥದ್ದು. ಮರದ ತುದಿಯಲ್ಲೋಗಿ ಪತ್ರೆ ಮರ, ಬಿಲ್ವ ಪತ್ರೆ ಮರ ಬೆಳೆದಿರ್ತಕ್ಕಂಥದ್ದು. ಅಲ್ಲಿ ತೋರಿಸ್ತಾ ಇದೆ ನೋಡಿ, ಜೂಮ್ ಮಾಡಿ. ಈ ಹಲ್ಲಿಗಳ ರೂಪದಲ್ಲಿ ಸಿದ್ಧರುಗಳು ಇಲ್ಲಿರ್ತಾರೆ. ಇವು ಚಿಕ್ಕ ಚಿಕ್ಕ ಹಲ್ಲಿ ಅಲ್ಲ, ತುಂಬ ದೊಡ್ಡದಾಗಿರ್ತಕ್ಕಂಥ ಹಲ್ಲಿಗಳು. ಇವುಗಳನ್ನು ಮರೆಯದೇ ತಪ್ಪದೇ ನೆಕ್ಸ್ಟ್ ಟೈಮ್ ನೀವು ಯಾವತ್ತಾರು ಅರುಣಾಚಲಕ್ಕೆ ಹೋದರೆ ಅರುಣಾಚಲ ದೇವಸ್ಥಾನದಲ್ಲಿ ಎಡಗಡೆ ಶಿವನ ದರ್ಶನ ನಂತರ ಸಿದ್ಧರ ದರ್ಶನವನ್ನು ತಪ್ಪದೇ ಮಾಡಿ ಆ ಸಿದ್ಧರವನ್ನು ಆಶೀರ್ವಾದ ಪಡೆಯಿರಿ.